ವಾಹನ ಸವಾರರಿಗೆ ಉಚಿತ ನಿಲುಗಡೆ ಅವಕಾಶ. ದಿನದ ಇಪ್ಪತ್ನಾಲ್ಕು ತಾಸುಗಳು ಕೂಡ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶ. ಕಾಸು ಕೊಟ್ಟರೆ ಸಾಕು, ನಿರ್ಭೀತಿಯಿಂದ ಕಾರ್ಯಸಿದ್ಧಿ ಮಾಡುವ ಬ್ರೋಕರ್ಗಳು. ಉಚಿತ ರೋಗಗಳ ನೀಡುವ ಗಬ್ಬೆದ್ದು ನಾರುವ ಪಬ್ಲಿಕ್ ಶೌಚಾಲಯ. ಮಳೆ ಬಂದ್ರೆ ಸಾಕು, ಕಟ್ಟಡದ ಕೆಳಭಾಗದಲ್ಲಿ ಮಿನಿ ಕೆರೆ ನಿರ್ಮಾಣ. ಕಟ್ಟಡ ಮೇಲ್ಭಾಗದಲ್ಲಿನ ಕಚೇರಿಗಳಿಗೆ ನುಗ್ಗುವ ನೀರು. ಒಟ್ಟಾರೆ ಬರೀ ಸಮಸ್ಯೆಗಳ ಕಣಜ ಯಾವುದು ಎಂದು ಕುತೂಹಲವೇ? ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ಅಸೀರ. ಬನ್ನಿ, ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಕಚೇರಿಯ ಜ್ವಲಂತ ಸಮಸ್ಯೆಗಳನ್ನೇ ನಿಮಗೆ ತಿಳಿಸ್ತೀನಿ. ತಾಲೂಕು ಕಚೇರಿಯ ಆವರಣದಲ್ಲಿ ಇಲ್ಲ ಅಂದ್ರೂ ನೂರಾರು ದ್ವಿಚಕ್ರ ವಾಹನಗಳು ನಿಲುಗಡೆಗೊಂಡಿರ್ತವೆ. ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿ ಸಿಬ್ಬಂದಿ ವರ್ಗದವರ ಬೆರಳೆಣಿಕೆಯಷ್ಟು ದ್ವಿಚಕ್ರ ವಾಹನವಾದರೆ ಉಳಿದ ವಾಹನಗಳು ಯಾವ್ಯಾವು ಅಂದ್ರೆ ಬೆಂಗಳೂರು, ಮೈಸೂರು ಹಾಗೂ ಬಿಡದಿಯಲ್ಲಿ ಕೆಲಸ ಮಾಡುವ ಮಂದಿ ತಮ್ಮ ವಾಹನಗಳನ್ನು ನಿಲುಗಡೆ ಮಾಡಿ ಹೋಗುತ್ತಾರೆ ಎಂದು ಕೆಲವರ ಮಾಹಿತಿ ಆಗಿದೆ. ತಾಲೂಕು ಕಚೇರಿಯಲ್ಲಿ ಪ್ರತಿನಿತ್ಯ ಅಧಿಕಾರಿ ಸಿಬ್ಬಂದಿಗಿಂತ ಹೆಚ್ಚು ಮಂದಿ ಬ್ರೋಕರ್ಗಳೇ ದರ್ಬಾರು ಮಾಡುತ್ತಾರೆ ಎಂಬುದರಲ್ಲಿ ಎರಡು ಮಾತಿಲ್ಲ. ತೋರಿಕೆಗಷ್ಟೇ ಕಟ್ಟಿಸಿದರೇನೋ ಅನಿಸುತ್ತೆ ಇಲ್ಲಿನ ಶೌಚಾಲಯ. ನಿತ್ಯ ಕರ್ಮ ಮಾಡುವವರು ಇಲ್ಲಿಗೆ ಹೋದ್ರೆ ಸಾಕು, ಉಚಿತ ರೋಗಗಳು ಗ್ಯಾರಂಟಿ. ಮಳೆ ಬಂದ್ರೆ ಸಾಕು, ತಾಲೂಕು ಕಚೇರಿಯ ಕೆಳಭಾಗ ಮಂದಿಗುದ್ದ ನೀರು ನಿಂತು ಮಿನಿ ಕೆರೆಯೇನೋ ಎಂದು ಭಾಸವಾಗುತ್ತದೆ. ಇದೇ ರೀತಿ ನಿಂತ್ಕೊಂಡ್ರೆ ಮೀನು ಸಾಕಣೆ ಕೂಡ ಮಾಡಬಹುದೇನೋ ಅನ್ಸುತ್ತೆ. ಕಟ್ಟಡ ನಿರ್ಮಿಸಿದ ಪುಣ್ಯಾತ್ಮ ಯಾವ ರೀತಿ ನಿರ್ಮಿಸಿದನೋ ಏನೋ ನಾ ಕಾಣೆ. ದನ ಕೊಟ್ಟಿಗೆಗಳು ಕೂಡ ಈ ರೀತಿ ಇಲ್ಲ ಎಂದೇ ಹೇಳುತ್ತಾರೆ ಪ್ರಜ್ಞಾವಂತರು. ಏನೇ ಆದ್ರೂ ತಾಲೂಕು ಕಚೇರಿ ಅವ್ಯವಸ್ಥೆಗಳಿಗೆ ಮುಕ್ತಿ ಕೊಡುವವರು ಯಾರು ಎಂಬುದೇ ಪ್ರಶ್ನೆ. ದಂಡಾಧಿಕಾರಿಗಳಾದ ಗಿರೀಶ್ ಸಾಹೇಬರು ಈ ಎಲ್ಲಾ ಸಮಸ್ಯೆಗಳಿಗೆ ಮುಕ್ತಿ ನೀಡುವೆ ಕಾದು ನೋಡಬೇಕು.